ನಮಸ್ಕಾರ ಹಾಸನ. ಇವತ್ತು ELITE PURASKAR 2025ಗೆ ಕರ್ನಾಟಕದ ಕಲಾವಿದರಾಗಿರುವಂತಹ ಸುಂದರ್ ವೀಣಾ ಸರ್ ಅವರಿದ್ದಾರೆ. ನಮಸ್ತೆ ಸರ್, ನಮ್ಮ ಹಾಸನಕ್ಕೆ ಬಂದಿದ್ದೀರಾ, ಹೇಗೆ ಅನಿಸ್ತಾ ಇದೆ ಸರ್?
ನಮಸ್ಕಾರ. ನಮಸ್ಕಾರ ಹಾಸನ. ಹಾಸನ ಯಾವಾಗಲೂ ನನಗೆ ಬಹಳ ಇಷ್ಟವಾದ ಜಾಗ. ಮಲೆನಾಡಿನ ಸೆರಗು ಮತ್ತು ಇಲ್ಲಿಯ ಸಾಹಿತ್ಯ, ಸಂಸ್ಕೃತಿ ಇದೆಲ್ಲವೂ ಬಹಳ ವಿಶೇಷವಾದ್ದು. ಎಸ್ಪೆಷಲಿ ಗುರು ರಾಮಸ್ವಾಮಿ ಅಯ್ಯಂಗಾರು ಇವ್ರನ್ನೆಲ್ಲ ಓದಿ ಹಾಸನದ ಬಗ್ಗೆ ಬಹಳ ಪ್ರೀತಿಯನ್ನು ಬೆಳೆಸ್ಕೊಂಡಿದ್ದೀನಿ. ಹಾಸನಕ್ಕೆ ಬಂದಿದ್ದೀನಿ. ಇಲ್ಲಿ ನಾಟಕಗಳ ಪ್ರದರ್ಶನವನ್ನು ಮಾಡಿದ್ದೀವಿ ಕಲಾಮಂದಿರದಲ್ಲಿ ಮತ್ತು ಬೇರೆ ಕಾಲೇಜಿನ ಆಡಿಟೋರಿಯಂಗಳಲ್ಲಿ. ಸೊ ಹಾಸನ ಯಾವಾಗಲೂ ಬರೋದಕ್ಕೆ ಬಹಳ ಖುಷಿ ಅನಿಸುವಂಥ ಜಾಗ.
ELITE PURASKAR 2025ಗೆ ನಿಮ್ಮನ್ನು ಹಾಸನಕ್ಕೆ ಬರೋ ಹಾಗೆ ಮಾಡಿದೆ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಶಾಲೆ, ಕಾಲೇಜು ಶಿಕ್ಷಣಕ್ಕೆ ಸಂಬಂಧಿಸಿದ್ದನ್ನು ಯಾವಾಗಲೂ ನನಗೆ ಬಹಳ ಆತ್ಮೀಯವಾದ್ದು. ಯಾಕಂದರೆ ನಾನು ಬೇಸಿಕಲಿ ಮೇಷ್ಟ್ರು. ಮೊದಲು ಮೇಷ್ಟ್ರಾಗಿದ್ದವನು, ಅಫ್ಕೋರ್ಸ್ ಕಲಾವಿದ, ಅದು ಬರೀ ಪ್ಯಾಷನ್ ಆಗಿತ್ತು, ಆಮೇಲೆ ಅದು ಪ್ರೊಫೆಷನ್ ಆಯಿತು. ಸೊ ನಾನು ಯಾವಾಗಲೂ ಯಾರಾದರೂ ನೀನು ಮೇಷ್ಟ್ರಲ್ವಾ ಅಂದ್ರೇ ಕಲಾವಿದ ಅಲ್ವಾ ಅನ್ನೋದಕ್ಕಿಂತಲೂ ಹೆಚ್ಚು ಖುಷಿ ಆಗುತ್ತೆ. ಮತ್ತು ತುಂಬ ಗಿಲ್ಟ್ ಇದೆ ನನಗೆ ಅದನ್ನು ಬಿಟ್ಟಿದ್ದೀನಿ ಅಂತ. ಆಗಲೇ ಒಂದು 10 ವರ್ಷ ಆಗಿತ್ತು ಪಾಠ ಮಾಡೋದನ್ನು ಬಿಟ್ಟು. ಬಟ್ ಈಗ ಮತ್ತೆ ವಿಸಿಟಿಂಗ್ ಪ್ರೊಫೆಸರ್ ಆಗಿ ಆ ಕಡೆ ಈ ಕಡೆ ಶುರು ಮಾಡ್ಕೊಂಡಿದ್ದೀನಿ. ಮತ್ತೆ ನಾನು ವಿದ್ಯಾರ್ಥಿಗಳ ಮಧ್ಯೆ ನನಗೆ ಬಹಳ ಖುಷಿ ಅನಿಸೋದು ಆ ವಿದ್ಯಾರ್ಥಿಗಳ ಮುಂದೆ ಆ ಎನರ್ಜಿ, ಅವರ ನಿಷ್ಕಲ್ಮಶವಾದ ಥಾಟ್ಸು ಪೊಲ್ಯೂಟ್ ಆಗಿರಲ್ಲ ನಮ್ಗಳ ಥರ. ಪ್ರಾಕ್ಟಿಕಲ್ ಲೈಫನ್ನು ಪ್ರಾಕ್ಟಿಕಲ್ ಆಗಿ ತೊಗೋಬೇಕು ಅನ್ನೋ ಕಾರಣಕ್ಕೆ ಎಲ್ಲ ಪೊಲ್ಯೂಟ್ ಆಗಿರಲ್ಲ. ಸೊ ಅಂಥವ್ರ ಮಧ್ಯೆ ಇರೋದು ನನಗೆ ಬಹಳ ಖುಷಿ. ಅವ್ರುಗಳಿಗಾಗಿ ನಾಟಕ ಮಾಡಿಸೋದು, ಅವ್ರುಗಳಿಗೆ ಪಾಠ ಮಾಡೋದು, ಇದೆಲ್ಲವೂ ನನಗೆ ಯಾವಾಗಲೂ ಖುಷಿ ಕೊಡುವಂಥ ವಿಷಯ.
Thank you so much sir. ನಮ್ಮ Hassan News ತಂಡ ಇವತ್ತು ಇಡೀ ಹಾಸನಲ್ಲಿ ಏನೇ ಆದರೂ ಪೂರ್ತಿ ಕವರೇಜ್ ಕೊಡುತ್ತೆ. ತುಂಬ ರೀಚ್ ಇರುವಂಥ ಪೇಜ್ ನಮ್ಮದು. ಸೊ ನಮಗೆ ಒಂದು ಸಣ್ಣ ವಿಶಸ್ ನಿಮ್ಮ ಕಡೆಯಿಂದ.
ಇಂಥ ಸಣ್ಣ ಊರುಗಳಲ್ಲಿ, ಹಾಸನ ಸಣ್ಣ ಊರಲ್ಲ, ಒಂದು ಜಿಲ್ಲಾ ಕೇಂದ್ರ, ಆ ಜಿಲ್ಲೆಯನ್ನು ರೆಪ್ರೆಸೆಂಟ್ ಮಾಡುವಂಥ ಆ ಓವರಾಲ್ ಡೆವಲಪ್ಮೆಂಟ್ಗೆ ಇಂಥ ಮೀಡಿಯಾಗಳ ಕಾಂಟ್ರಿಬ್ಯೂಷನ್ ತುಂಬ ದೊಡ್ಡದಿರುತ್ತೆ. ಸೊ ಆ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಜಿಲ್ಲೆಯ ಏಳಿಗೆಗಾಗಿ ದುಡಿತಾ ಇರೋ ಚಾನಲ್ಗೆ ನನ್ನ ಶುಭಾಶಯಗಳು.
ತುಂಬ ಹೃತ್ಪೂರ್ವಕ ಧನ್ಯವಾದಗಳು sir. Thank you so much.
Thank you so much. Thank you.